ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಪ್ಪ ಆಗ್ತದೆ ಇಲ್ಲಿ? ವೈಶಾಖ ತಪ್ಪಿಸ್ಕೊಂಡೇ ಬಿಟ್ಲ, ಅವಳ ಮಗುನೇ ಅವಳಿಗೆ ದೇವ್ರಾಗ್ಬಿಡ್ತಾ. ಹಾಗಿದ್ರೆ ಏನಾಯಿತು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ KK ಹತ್ರ ಚಾರಿ ಮತ್ತು ಚಾರು ಬಂದು ಮುಂದೆ ನಿಂತ್ಕೋತಾರೆ. ಅವ್ರ ಮುಖದಲ್ಲಿ ತುಂಬಾ ಟೆನ್ಷನ್ ಇರುತ್ತೆ. ಅದನ್ನು ನೋಡಿದ KKಗೆ, ಏನಿದು ನಿಮ್ಮಿಬ್ರು ಮುಖದಲ್ಲಿ ತುಂಬ ಟೆನ್ಷನ್ ಕಾಣಿಸ್ತದೆಯಲ್ಲ ಅಂತ ಹೇಳ್ತಿದ್ರೆ, ಟೆನ್ಷನ್ ಆಗದೆ ಇರತ್ತಾ? ಇಷ್ಟೆಲ್ಲ ಯಾರು ಮಾಡಿದ್ದು ಅಂತ, ಯಾಕೆ ಮಾಡಿದ್ದು ಅಂತ ಅಂತ ಹೇಳಿದಾಗ ನಿಮಗೂ ಕೂಡ ಗೊತ್ತಿದೆ ಅಲ್ವಾ, ರಾಮಾಚಾರಿ ಅಣ್ಣನ ಟಾರ್ಗೆಟ್ ಮಾಡಿದಾನೆ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ ಅಂತ ಹೇಳ್ತಾನೆ KK. ಹೌದು, ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಗೊತ್ತು, ಆದರೆ ಯಾರು ಅಂತ ಗೊತ್ತಿಲ್ವೇ? ನೋಡು KK, ನಾವು ತುಂಬ ಬಾರಿ ಹೇಳ್ತಿದ್ವಿ, ನಮಗೆ ಯಾವುದೇ ರೀತಿ ಸಾಕ್ಷಿ ಆಧಾರ ಏನೂ ಕೂಡ ಬೇಡ, ಪ್ರೂಫ್ ಇಲ್ಲದೆ ನಿಮ್ಮ ಮಾತನ್ನು ನಾವು ನಂಬ್ತೀವಿ ಅಂತ ಚಾರು ಚಾರಿ ಹೇಳ್ತಾರೆ. ನೋಡು, ನಿನ್ನ ಅಣ್ಣನ ಬಗ್ಗೆ ತಾಳ್ಮೆ ಬಗ್ಗೆ ನಿನ್ಗೆ ಅನುಮಾನ ಇದೆಯಾ? ಅವನಿಗೆ ಭೂಮಿ ತೂಕ ತಾಳ್ಮೆ ಇದೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ಈ ಕಡೆ ಚಾರಿ, ನನ್ನ ಚಾರುನ ನಾನು ಎಷ್ಟು ನಂಬ್ತೀನೋ ಅಷ್ಟೇ ನಿನ್ನ ಕೂಡ ನಂಬ್ತೀನಿ ಕೃಷ್ಣ, ದಯವಿಟ್ಟು ಸತ್ಯ ಹೇಳು, ಯಾರು ಅಂತ ಹೇಳು ಅಂತ ಕೇಳಿದಾಗ ಸರಿ ಆಯಿತು ಬಿಡಿ ಅಂತ ಹೇಳ್ತೀನಿ ಅಂತ ಒಪ್ಕೋತಾರೆ. Because ಮುಂದೇನಾದರೂ ಆದರೆ ಅದಕ್ಕೆ ನಾವು ಕೂಡ ಎಚ್ಚೆತ್ಕೋಬಹುದಲ್ವಾ ಅಂತ ಹೇಳಿದಾಗ ಸರಿ ಆಯಿತು, ತೋರಿಸ್ತೀನಿ ಬನ್ನಿ ಅಂತ ಒಪ್ಕೊಂಡು ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದು ಇಲ್ಲಿ ವೈಶಾಖ ಮುಂದೆ ನಿಲ್ಲಿಸ್ಬೇಕಾಗಿದೆ. ಆದರೆ ಅಲ್ಲಿ ವೈಶಾಖಗೆ ಮಾನ್ಯತಾ ಆಲ್ರೆಡಿ ವಿಷಯ ಹೇಳಿದ್ದಾರೆ. ರಾಮಾಚಾರಿಗೆ ಎಲ್ಲ ಕೂಡ ವಿಷಯ ಗೊತ್ತಿದೆ, ಅವನೇ ಟೆಕ್ಸ್ಟ್ ಮಾಡಿದ್ದಾನೆ, ಹಾಗಾಗಿ ನಾವು ಅವನ್ನ ಬಿಟ್ಬಿಡಿ ಅಂತ ಹೇಳಬೇಕಾಯ್ತು. ಇಲ್ಲ ಅಂದರೆ ನಾನು, ನೀನು, ದೇವ್ ಮೂರು ಜನ ಕೂಡ ಇಷ್ಟೊತ್ತಿಗೆ ಕಂಬಿ ಹಿಂದೆ ನಿಂತು ಜೈಲು ಊಟ ಮಾಡಬೇಕಾಗಿತ್ತು ಅಂತ ಹೇಳ್ತಾರೆ. ರಾಮಾಚಾರಿಗೆ ಏನೂ ಕೂಡ ಮರೆಗುಳಿ ಆಗಿಲ್ಲ, ಅವನಿಗೆ ಎಲ್ಲ ಕೂಡ ನೆನಪಿನ ಶಕ್ತಿ ಇದೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ವೈಶಾಖಗೆ ತುಂಬ ಶಾಕ್ ಆಗುತ್ತೆ. Because ನಾನು ಎಲ್ಲ ವಿಷಯ ಹೇಳ್ಬಿಟ್ಟಿದ್ದೀನಿ ಅಂದಾಗ ಅದಕ್ಕೆ ಹೇಳೋದು ಎಚ್ಚರಿಕೆಯಿಂದ ಇರು, ಇನ್ನು ಮುಂದೆ ನೀನು ಸಿಕ್ಕಾಕೊಂಡ್ರೆ ನಾವು ಸಿಕ್ಕಾಕೋಬೇಕಾಗತ್ತೆ, ಅದಕ್ಕೆ ನಿನಗೆ ಕಾಲ್ ಮಾಡಿದೆ, ಹುಷಾರು ಅಂತ ತಿಳಿಸ್ತಾರೆ. ಮುಗೀತು ನನ್ನ ಕತೆ ಅಂತ ಹೇಳಿ ಹೆದರ್ಕೊಂಡಿದ್ರೆ ಅಷ್ಟರಲ್ಲಿ ವೈಶಾಖ ಮುಂದೆ ಕೃಷ್ಣ ನಿಂತ್ಕೋತಾರೆ. ಅದರಿಂದ ಚಾರಿ ಚಾರು ಬರ್ತಾರೆ. ಇದನ್ನ ನೋಡಿದೆ ವೈಶಾಖ, ಮುಗೀತು ನನ್ನ ಕತೆ, ಇವತ್ತೆಲ್ಲ ಕೂಡ ಹೇಳ್ಬಿಡ್ತಾನೆ, ನನಗೆ ಈ ಮನೆಯಿಂದ ಒದ್ದು ಓಡಿಸ್ತಾರೆ ಗ್ಯಾರಂಟಿ ಅಂತ ಹೆದರ್ಕೊಂಡು ನಿಂತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ತಲೆ ಸುತ್ತೆ ಬಿದ್ದು ಬಿಡ್ತಾಳೆ ಈ ಕಡೆ ವೈಶಾಖ. ತಕ್ಷಣ ಚಾರು ಚಾರಿ ಬಂದು ಏನಾಯ್ತು ಅಂತ ಎದೇಳ್ಸಕ್ಕೆ ಟ್ರೈ ಮಾಡ್ತಿದ್ರೆ ಶ್ರುತಿ, ಜಾನಕಿ ಅವರು, ಅಜ್ಜಿ ಎಲ್ಲ ಕೂಡ ಬರ್ತಾರೆ. ಇಲ್ಲಿ ವೈಶಾಖಗೆ ಎಷ್ಟೇ ಎಚ್ಚರ ಮಾಡಿದ್ರು ಕೂಡ ಎಚ್ಚರ ಆಗ್ತಿಲ್ಲ. ನೀರು ತಂದು ಎಚ್ಚರ ಮಾಡ್ತಾರೆ. ಇದನ್ನೆಲ್ಲ ನೋಡಿ ನಿಜವಾಗ್ಲೂ ಪ್ರಜ್ಞೆ ತಪ್ಪಿದ್ಲು ಅಥವಾ ನಾಟಕ ಮಾಡ್ತಿದ್ದಾಳೋ, ನಾನು ಸತ್ಯ ಹೇಳ್ಬಿಡ್ತೀನಿ ಅಂತ ಅಂತ ಅನುಮಾನ ಬರ್ತದೆ. ನೋಡಿ, ನೀರು ಹಾಕಿದ್ರು ಎಚ್ಚರ ಆಗ್ತಿಲ್ಲ. ಶ್ರುತಿ ಡಾಕ್ಟರ್ಗೆ ಕಾಲ್ ಮಾಡು ಅಂತ ಹೇಳ್ತಾರೆ. ನಂತರ ವೈಶಾಖನ ಕರ್ಕೊಂಡೋಗಿ ಎಲ್ಲರೂ ರೂಮಲ್ಲಿ ಮಲಗಿಸ್ತಾರೆ. ನಂತರ ಈ ಕಡೆ ಡಾಕ್ಟರ್ ಕೂಡ ಬರ್ತಾರೆ, ಚೆಕಪ್ ಮಾಡ್ತಿದ್ದಾರೆ. ಈ ಕಡೆ ಏನಾಯಿತು, ನನ್ನ ಹೆಂಡತಿ ಆರಾಮಾಗಿದ್ದಾಳ್ ತಾನೆ ಅಂತ ಕೋದಂಡ ಅವ್ರು ಕೇಳ್ತಿದ್ರೆ, ಏನೂ ಇಲ್ಲ, ಆರಾಮಾಗಿದ್ದಾರೆ, ಅವ್ರಿಗೆ ರೆಸ್ಟ್ ಬೇಕು, ಇನ್ನು ಮುಂದೆ ಯಾವುದೇ ರೀತಿ ಕೆಲಸ ಮಾಡಿಸ್ಬೇಡಿ, ಹ್ಯಾಪಿ ನ್ಯೂಸ್ ಅಂತ ಹೇಳ್ತಾರೆ. ಇವರು ತಾಯಿ ಆಗ್ತಿದ್ದಾರೆ ಅಂತ ಹೇಳಿದ ತಕ್ಷಣ ಅಪರ್ಣಾನೇ ಬರ್ತಿದ್ದಾಳೆ. ಈ ಮನೆ ಬಗ್ಗೆ ಅವಳಿಗೆ ತುಂಬಾ ಪ್ರೀತಿ ಇತ್ತು, ಅಪರ್ಣಾನೇ ಈ ಮನೆಗೆ ಮಗು ಆಗಿ ಬರ್ತಿದ್ದಾಳೆ ಅಂತ ಜಾನಕಿ ಅವರು ಮತ್ತು ಕೋದಂಡ ತುಂಬಾ ಖುಷಿ ಪಡ್ತಾರೆ. ಈ ಕಡೆ ಜಾನಕಿ ಕೂಡ ಖುಷಿ ಪಡ್ತಾಳೆ. ಆದರೆ ಇವ್ರಿಗೆ ತುಂಬಾ ಸ್ಟ್ರೆಸ್ ಆಗಿದೆ, ಇವ್ರು ನಾವು ತುಂಬ ಆರಾಮಾಗಿ ಇರಬೇಕು, ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂದಾಗ ಇನ್ನು ಮುಂದೆ ನಾನೇ ಎಲ್ಲ ಕೆಲಸ ಮಾಡ್ತೀನಿ, ಅಕ್ಕನ ಆರಾಮಾಗಿ ಬೆಡ್ ರೆಸ್ಟ್ ಕೊಡ್ತೀನಿ ಅಂತ ಚಾರು ಹೇಳ್ತಿದ್ದಾಳೆ. ನಂತರ ಈ ಕಡೆ ಜೈಶಂಕರ್ ಎಂಟ್ರಿ ಆಗಿದೆ. ಈ ಕಡೆ ಕಮಿಷನರ್ನ ಭೇಟಿ ಆಗ್ಬೇಕಾಗಿದೆ. ಇದನ್ನ ನೋಡಿ ಮಾನ್ಯತಾ ಶಾಕ್ ಆಗ್ತಿದ್ದಾರೆ. Because already ಹೆದರ್ಕೊಂಡು ನಿಂತಿದ್ರು. ಇಲ್ಲಿ ACP Dev ಜೈಲಲ್ಲಿ ನೋಡ್ಕೋತಾನೆ. ಬಟ್ ಹೈಯರ್ ಆಫೀಸರ್ಸ್ ಖಂಡಿತ ತುಂಬಾನೇ ಸ್ಟ್ರಿಕ್ಟ್. ಏನಪ್ಪಾ ಮಾಡುದು? ಚಾರಿ ಮತ್ತೆ ಚಾರು ವಿಶ್ವ ಬಂದದ್ದೇ ಜೈಲಿಗೆ ಹೇಳಿದ್ರೆ ಖಂಡಿತ ಅವನು ನನ್ನ ಜೈಲಿಗೆ ಹಾಕ್ಸದೆ ಬಿಡುವುದಿಲ್ಲ, ನನ್ನ ಕತೆ ಮುಗೀತು ಅಂತ ಹೆದರ್ಕೋತಿದ್ರೆ ಅದಕ್ಕೆ ಸರಿಯಾಗಿ ಜೈಶಂಕರ್ಗೆ ಕಮಿಷನರ್ ಕಾಲ್ ಮಾಡ್ಬಿಡ್ತಾರೆ. ತಕ್ಷಣ ಗಾಬರಿಯಾಗಿ ಅಮ್ಮ ಅಂತ ಹೇಳಿ ಕಿರ್ಚೆ ಬಿಡ್ತಾರೆ. ಇದನ್ನ ನೋಡಿ ಜೈಶಂಕರ್ಗೆ ಏನಪ್ಪಾ ಇದು ಅಂತ ಅನ್ಸುತ್ತೆ. ನಂತರ ತುಂಬ ದಿನ ಭೇಟಿ ಆಗಿ ತುಂಬ ದಿನ ಆಯಿತು ಬಂದು ಭೇಟಿಯಾಗಿ, ಇನ್ನೂ ವಿಷಯ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಾಗಿದೆ ಅಂತ ಕಮಿಷನರ್ ಹೇಳಿ ಕಾಲ್ ಇಟ್ಟಾಗ ಯಾಕೆ ಕಮಿಷನರ್ ಕಾಲ್ ಮಾಡಿದ್ದು ಅಂತ ಕೇಳ್ತಾರೆ ಮಾನ್ಯತಾ. ಯಾಕಂದ್ರೆ ನಾವು ಯಾವಾಗಲೂ ಕೂಡ ಆಲ್ಮೋಸ್ಟ್ ಭೇಟಿ ಮಾಡ್ತಾ ಇರ್ತೀವಿ, ಜೊತೆಗೆ ಎಷ್ಟು ವಿಷಯಗಳನ್ನ ಶೇರ್ ಮಾಡ್ಕೋತೀವಿ. ಆದರೆ ಈ ಬಾರಿ ಭೇಟಿಯಾಗಿ ತುಂಬ ದಿನ ಆಗಿತ್ತು, ಜೊತೆಗೆ ಯಾವುದೋ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಂತ, ಅದಕ್ಕೋಸ್ಕರ ಅವ್ರು ನನ್ನ ಭೇಟಿ ಮಾಡೋಕೆ ಕರೀತಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ಮಾನ್ಯತಾ ಅವರಂತೂ ಏನಾದರೂ ನಮ್ಮದೇ ವಿಷಯ ಇರಬಹುದಾ ಅಂತ ಗಾಬರಿಯಾಗಿ ಹೆದ್ರ ಬೆಚ್ಚೋಗ್ತಿದ್ದಾರೆ. ನಂತರ ಆ ಕಡೆ ಡಾಕ್ಟರ್ ಬರ್ತಾರೆ. ಏನಾಯ್ತು ಏನು ಅಂತ ಅಜ್ಜಿ ಮತ್ತೆ ಚಾರಿ ಎಲ್ಲರೂ ಕೂಡ ಕೇಳ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಕೋದಂಡವ್ರು ಕೂಡ ಬರ್ತಾರೆ. ನೀವಿಬ್ರು ಚಿಕ್ಕಪ್ಪ ಆಗ್ತಿದ್ದೀರಾ ಅಂತ ತಮ್ಮಂದಿರಿಗೆ ಹೇಳ್ತಾರೆ. ಈ ಕಡೆ ಡಾಕ್ಟರ್ ಕೂಡ ವಿಷಯನ ತಿಳಿಸ್ತಾರೆ. ಈ ಕಡೆ ಚಾರು ಮತ್ತೆ ಜಾನಕಿ ಇಬ್ರು ಕೂಡ ಬಂದಿದೆ ಸ್ವೀಟ್ ನ್ಯೂಸ್ ಅಂತ ಹೇಳಿ ನಮ್ಮ ವೈಶಾಖ ಪ್ರೆಗ್ನೆಂಟ್ ಆಗಿದ್ದಾಳೆ, ಗರ್ಭಿಣಿ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ನಂತರ ಡಾಕ್ಟರ್ ಅಂತೂ ಅವ್ರಿಗೆ ತುಂಬಾನೇ ಸ್ಟ್ರೆಸ್ ಆಗಿದೆ, ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಅದು ಅವ್ರಿಗೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಅವ್ರಿಗೆ ಯಾವುದೇ ಟೆನ್ಷನ್ ಆಗಿ ಇರಬಾರ್ದು, ಟೆನ್ಷನ್ ಫ್ರೀ ಆಗಿರಬೇಕು, ಆ ರೀತಿ ನೋಡ್ಕೊಳ್ಳಿ ಅಂತಾರೆ. ಇದನ್ನು ಕೇಳಿಸ್ಕೊಂಡ ಕೇಕೆಗೆ ಓ ಅಣ್ಣನ ವಿಷಯಕ್ಕೆ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ, ಏನಪ್ಪ ಮಾಡಲಿ, ಸತ್ಯ ಹೇಳಬೇಕು ಅಂತ ಅನ್ಕೊಂಡಿದ್ದೆ ನಾನು, ಆದರೆ ಇವಾಗ ನೋಡಿದ್ರೆ ಈ ವಂಶದ ಕುಡಿ ಹೊತ್ತಿದ್ದಾರೆ, ಹೇಗೆ ಅವ್ರ ಮುಖವಾಡನ ಕಳ್ಚಿಡ್ಲಿ, ನಾನು ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದಾರೆ. ನಂತರ ಈ ಕಡೆ ವೈಶಾಖಗೆ ಏನಾಯಿತು ನನಗೆ ಅಂತ ಕೇಳಿದಾಗ ಈ ಕಡೆ ಸ್ವೀಟ್ ಹಂಚ್ತಿರ್ತಾರೆ ಜಾನಕಿ ಮತ್ತು ಚಾರು. ಯಾಕೆ ಸ್ವೀಟ್ ಹಂಚ್ತಿದ್ದೀರಾ ಅಂದಾಗ, ನೀನು ಅಮ್ಮ ಆಗ್ತಿದ್ಯಾ ಅಮ್ಮ, ನಮ್ಮ ವಂಶದ ಕುಡಿ ನೀನು ಹೊಟ್ಟೆಲಿ ಬೆಳೀತಿದೆ ಅಂತ, ಈ ಮಗುಗೋಸ್ಕರ ನಾನು ಎಷ್ಟು ದಿನದಿಂದ ಕಾಯ್ತಿದ್ದೆ ಅಂತ ಮಗುನ ನೋಡಿ ಖುಷಿ ಪಡ್ತಿದ್ದಾಳೆ ವೈಶಾಖ. ಆದರೆ ಇಲ್ಲಿ ಕೃಷ್ಣ ಇದ್ದಾನೆ, ಮತ್ತೆ ಟೆನ್ಷನ್ ಶುರು ಆಗ್ತದೆ. ಯಾಕೆಷ್ಟು ಟೆನ್ಷನ್ ಮಾಡ್ಕೋತಿದ್ಯಾ ಅಂತ ವೈಶಾಖ ಕೇಳ್ತಿದ್ರೆ ಏನಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಚಾರಿ ಮತ್ತೆ ಕೇಕೆನ ನೋಡಿ ಅವಳಿಗೆ ಟೆನ್ಷನ್ ಜಾಸ್ತಿ ಆಗ್ತದೆ. ಆದರೆ ಇಲ್ಲಿ ವೈಶಾಖ ಮುಖವಾಡನ ಬಯಲು ಮಾಡೋಕೆ ಕೇಕೆ ಮುಂದಾಗ್ತಾನ. ನಂತರ ಬಂದು ಚಾರಿ ಚಾರಿ ಯಾರ ಹತ್ರ ಕರ್ಕೊಂಡು ಹೋಗ್ತಿದ್ದೆ ಹೇಳು, ಏನು ವಿಷಯ, ಯಾರು ಇದಕ್ಕೆಲ್ಲ ಕಾರಣ ಅಂತ ಮತ್ತೆ ಕೃಷ್ಣನ ಕೇಳೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಕೃಷ್ಣ ಇದಕ್ಕೆಲ್ಲ ಕಾರಣ ವೈಶಾಖ ಅನ್ನೋ ವಿಷಯ ಹೇಳ್ತಾರೆ. ವೈಶಾಖ ಅನ್ನೋ ವಿಷಯ ಗೊತ್ತಾದ್ರೆ ಈ ಕಡೆ ಚಾರಿ ಚಾರಿ ಕೂಡ ಈ ಮನೆ ವಂಶೋದ್ಧಾರಕ ಬರ್ತದೆ ಅನ್ನೋ ಕಾರಣಕ್ಕೆ ಈ ಕಡೆ ಅವ್ರನ್ನ ಕೂಡ ಕ್ಷಮಿಸ್ತಾರ. ಅಥವಾ ಆ ಕಡೆ ಜೈಶಂಕರ್ ಅವರು ಕಮಿಷನರ್ನ ಭೇಟಿ ಮಾಡ್ತಿದ್ದಾರೆ, ಅವರು ಎಂಟ್ರಿ ಆಗ್ತಿದ್ದಾರೆ ಅಂದ್ರೆ ಅದಕ್ಕೇನೋ ಟ್ವಿಸ್ಟ್ ಇದೆ. ಈ ಕಡೆ ಕಮಿಷನರು ಯಾವುದೋ ಒಂದು ಅನುಮಾನದ ವಿಷಯನ ಹೇಳ್ತಾರೆ, ನಿಮ್ಮದೇ ಅಳಿಯನ್ ರೀತಿ ಒಬ್ಬ ಇದ್ದಾನೆ ಈ ರೀತಿ ಅಂತ ಎಲ್ಲ ವಿಷಯನ ಹೇಳ್ಬಿಡ್ತಾರೆ. ಇದರಿಂದಾಗಿ ಇದರಿಂದ ಮಾನ್ಯತಾ ಇರಬಹುದು ಅನ್ನೋ ಅನುಮಾನ ಬರುತ್ತಾ. ಫೈನಲಿ ಮಾನ್ಯತಾ ಮುಖವಾಡ ಜೈಶಂಕರ್ ಮುಂದೆ ಕಳ್ಸಿ ಬೀಳೋ ಸಮಯ ಬಂದೇ ಬಿಡ್ತಾ. ಈ ಕಡೆ ಜೈಶಂಕರ್ ಮಾನ್ಯತಾಗೆ ಯಾವ ರೀತಿ ಪಾಠ ಕಲಿಸಬಹುದು ಸತ್ಯ ಗೊತ್ತಾದ್ರೆ, ಈ ಕಡೆ ವೈಶಾಖ ಮುಖವಾಡನ ರಿವೀಲ್ ಮಾಡೋಕೆ ಕೃಷ್ಣ ಮುಂದಾಗ್ತಾರ. ರಿವೀಲ್ ಆದ್ರೆ ವೈಶಾಖ ಕತೆ ಏನಾಗಬಹುದು?
ಮನೆಯಿಂದ ಔಟ್ ಆಗ್ತಾರಾ ಅಥವಾ ಅವರೇ ಬದಲಾಗ್ತಾರಾ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.